ರಾಜ್ಯ ಬಿಜೆಪಿಯಲ್ಲಿ ಇನ್ನೇನು ಸ್ವಲ್ಪ ದಿನಗಳಾದ್ಮೇಲೆ ಬದಲಾವಣೆಯ ಗಾಳಿ ಬೀಸುತ್ತೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಎರಡು ಮೂರು ದಿನಗಳ ಹಿಂದೆಯಷ್ಟೇ ಸಂಘ ಪರಿವಾರದ ಮಧ್ಯಸ್ಥಿಕೆಯಲ್ಲಿ ನಡೆದಿರೋ ಸಭೆ. ಈ ಸಭೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ತಮ್ಮ ಸ್ಥಾನಕ್ಕೆ ಕುತ್ತು ಬಂದಿರೋದ್ರ ಬಗ್ಗೆ ಪರೋಕ್ಷ ಸಂದೇಶ ಸಿಕ್ಕಿದ್ಯಾ ಅನ್ನೋ ಅನುಮಾನಗಳು ಬಿಜೆಪಿ ಕಾರ್ಯಕರ್ತರಲ್ಲಿ ಮೂಡ್ತಾ ಇದೆ. ಈ ಸಭೆಯಲ್ಲಿ ಮೂವತ್ತೆಂಟು ಜನರಲ್ಲಿ ಮೂವತ್ತಾರು ಮಂದಿ ವಿಜಯೇಂದ್ರ ಅವರನ್ನ ವಿರೋಧಿಸಿ ಮಾತನಾಡಿದ್ದು ಒಂದ್ ಕಡೆಯಾದ್ರೆ, ಕೆಲವು ದಿನಗಳಿಂದ ರಾಜ್ಯ ರಾಜಕೀಯದ ಆಗು ಹೋಗುಗಳಿಂದ ದೂರ ಇದ್ದ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santhosh ಅವರ ಅಸಂತೋಷದ ಮಾತುಗಳು ಕೂಡ ಇಂತಹ ಒಂದು ಸಂದೇಶಕ್ಕೆ ಕಾರಣ ಆಗುತ್ತೆ ಅಂತಾನೂ ಹೇಳಲಾಗ್ತಾ ಇದೆ. ಸಭೆಯಲ್ಲಿ ವಿಜಯೇಂದ್ರ ಅವರ ವಿರುದ್ಧ ಬಿಜೆಪಿಗರು ಮುಗಿಬಿದ್ದ ನಂತರ ಸಂಘ ಪರಿವಾರದವರು ಇರುವಷ್ಟು ದಿನ ಸಂಭಾಳಿಸ್ಕೊಂಡು ಹೋಗಿ ಅನ್ನೋ ಎಚ್ಚರಿಕೆ ಕೊಟ್ಟಿದ್ರು. ಇದರ ಮಧ್ಯೆ BL Santhosh ಅವರು ರಾಜ್ಯ ಬಿಜೆಪಿಯನ್ನ ಒಡೆದ ಮನೆ ಅಂತ ವಿಶ್ಲೇಷಣೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಸಂಘ ಪರಿವಾರದ ನೇತೃತ್ವದಲ್ಲಿ ನಡೆದಿದ್ದ ಸಭೆಯಲ್ಲಿ ಬಿಜೆಪಿ ವರಿಷ್ಠರ ಪರವಾಗಿ ಸಂತೋಷ್ ಭಾಗಿಯಾಗಿದ್ರು. ಈ ಸಭೆಯಲ್ಲಿ ಅವರು ಮಾತನಾಡಬೇಕಾದ್ರೆ ಒಡೆದ ಕನ್ನಡಿ, ಒಡೆದ ಮನೆ ಹಾಗೂ ಮನಸ್ಸು ಸರಿಪಡಿಸೋದಕ್ಕಾಗೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರಂತೆ. BL Santhosh ಅವರು ತಮ್ಮ ಮಾತನ್ನ ಅಲ್ಲಿಗೆ ಸ್ಟಾಪ್ ಮಾಡಿಲ್ಲ. ಈ ರೀತಿ ಪರಿಸ್ಥಿತಿ ಇರುವಾಗ ಪಕ್ಷ ಸಂಘಟನೆ ನಿಮ್ಮಿಂದ ಸಾಧ್ಯ ಇಲ್ಲ, ನಾಯಕರು ಹಾಗೂ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇರೋದೇ ಇವತ್ತಿನ ಪರಿಸ್ಥಿತಿ ಕಾರಣ. ವಿಶ್ವಾಸವೇ ಇಲ್ಲ ಅಂದ್ರೆ ಪಕ್ಷವನ್ನ ಯಾವ ರೀತಿ ಸ್ಟ್ರಾಂಗ್ ಮಾಡೋದಕ್ಕೆ ಸಾಧ್ಯ ಅಂತ ನೇರವಾಗಿ ವಿಜಯೇಂದ್ರ ಅವರಿಗೆ ಪ್ರಶ್ನೆ ಮಾಡಿದ್ದಾರಂತೆ. ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರೋ BL Santhosh ಅವರ ಮಾತಿನ ಹಿಂದೆ ಅನೇಕ ಅರ್ಥ ಇದೆ ಅಂತ ಕೂಡ ವ್ಯಾಖ್ಯಾನಿಸಲಾಗ್ತಾ ಇದೆ. ಆರ್‌ಎಸ್‌ಎಸ್ ಮುಖಂಡರ ಸಮ್ಮುಖದಲ್ಲಿ ಈ ರೀತಿ ಮಾತುಗಳನ್ನಾಡುವ ಮೂಲಕ ನಿಶ್ಚಿತವಾಗಿ ಪಕ್ಷದ ವರಿಷ್ಠರ ನಿಗೂಢ ಸಂದೇಶ ರವಾನಿಸೋ ಪ್ರಯತ್ನವನ್ನ ಮಾಡಿದ್ದಾರೆ. ಸಂತೋಷ್ ಅವರ ಮಾತಿನೊಂದಿಗೆ ಸಂಘ ಪರಿವಾರ ಇರುವಷ್ಟು ದಿನ ಸಂಭಾಳಿಸ್ಕೊಂಡು ಹೋಗಿ ಅಂತ ಹೇಳಿರೋದನ್ನ ತಾಳೆ ಹಾಕಿ ನೋಡಿದ್ರು ಕೂಡ ಇರುವಷ್ಟು ದಿನ ಅಂದ್ರೆ ಏನರ್ಥ? ಸದ್ಯದಲ್ಲೇ ವಿಜಯೇಂದ್ರ ಅವರ ತಲೆದಂಡ ಆಗುತ್ತಾ ಅನ್ನೋ ಅನುಮಾನಗಳು ಇಲ್ಲಿ ವ್ಯಕ್ತವಾಗುತ್ತೆ. ಹಲವು ಕಾರಣಗಳಿಗೆ ಪಕ್ಷದಲ್ಲಿ ನಾಯಕರ ನಡುವೆ ಮನಸ್ಸು ಒಡೆದು ಹೋಗಿದೆ. ಸದ್ಯ ಪಕ್ಷ ಒಡೆದ ಮನೆಯಾಗಿದೆ. ಇದನ್ನ ಸರಿಪಡಿಸೋ ಹಂತ ಕೂಡ ದಾಟಿದೆ. ಈ ಹಂತದಲ್ಲಿ ಸಂಘಟನೆ ಮಾಡೋದು ಹಾಗೆ ಎಲ್ಲರನ್ನೂ ಒಗ್ಗೂಡಿಸೋದು ಸುಲಭ ಅಲ್ಲ ಅನ್ನೋದು ಕೂಡ ವರಿಷ್ಠರ ಗಮನಕ್ಕೆ ಬಂದಿದೆ ಅನ್ನೋದು ವಿಜಯೇಂದ್ರ ಅವರಿಗೂ ಕೂಡ ಅರ್ಥ ಆಗಿದೆ. ಯಾಕಂದ್ರೆ ಈ ಒಂದು ಸಭೆ ನಂತರ ಬಿಜೆಪಿಯಲ್ಲಿ ಈ ಸಮನ್ವಯತೆ ಅನ್ನೋದು ಕೂಡ ಒಂದು ಹೊಸ ರೂಪವನ್ನ ಪಡೆದುಕೊಳ್ಳೋ ಚಾನ್ಸಸ್ ಇದೆ. ಬದಲಾಗ್ತಾ ಇರೋ ಕಾಲಘಟ್ಟಕ್ಕೆ ಹೊಂದ್ಕೊಳ್ಳೋದಕ್ಕೆ ಹಿರಿಯ ನಾಯಕರು ಒಲ್ಲದ ಮನಸ್ಸಿನಲ್ಲಿ ಮುಂದಾಗಿದ್ರು ಕೂಡ ಅಸಮಾಧಾನ ಮಾತ್ರ ಕಮ್ಮಿ ಆಗಿಲ್ಲ. ಸದಾ ದೂರ ಹೇಳ್ಕೊಂಡು ಕೂತ್ರೆ ಸಂಘಟನೆ ಮಾಡೋದಕ್ಕಾಗೋದಿಲ್ಲ. ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಂಡು ಪಕ್ಷಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ತಮ್ಮ ರೀತಿ ನೀತಿಗಳನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಪ್ರಮುಖರು ಒಲವು ತೋರಿಸಿದ್ದಾರೆ. ಫೋನ್ ಸಂಪರ್ಕ ಮೂಲಕ ಮಾತುಕತೆಗಳಾಗ್ತಾ ಇದೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮತ್ತು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹಾಗೆ ಬಿಜೆಪಿ ಅಧ್ಯಕ್ಷ Vijayendra ಅವರ ನಡುವೆ ಮಾತುಕತೆಯ ಪರಿಣಾಮ ಸಮನ್ವಯತೆ ಸಾಧ್ಯವಾಗಿದೆ. ಹಾಗೆ ಪಕ್ಷದ ಹಿರಿಯ ಮುಖಂಡರನ್ನ ಪರಸ್ಪರ ಭೇಟಿ ಮಾಡಿ ಚರ್ಚೆ ಮಾಡಿ ಕಾರ್ಯಕ್ರಮ ರೂಪಿಸೋದಕ್ಕೆ, ಹೋರಾಟ ಮಾಡೋದಕ್ಕೆ, ವೇದಿಕೆ ಸಜ್ಜುಗೊಳಿಸಿಕೊಳ್ಳೋದಕ್ಕೆ ನಿರ್ಧಾರ ಮಾಡಿರೋದು ಕೂಡ ಒಂದು ಹೊಸ ಬೆಳವಣಿಗೆ. ಆರ್ಎಸ್ಎಸ್ ಮಧ್ಯಸ್ಥಿಕೆಯಿಂದ ಹಿರಿಯರ ನಡುವೆ ಮಡುಗಟ್ಟಿದ್ದ ವೈಮನಸ್ಸುಗಳು ಸ್ವಲ್ಪ ಮಟ್ಟಿಗಾದರೂ ದೂರವಾಗುವ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಅಂದ್ಕೊಳ್ಳಲಾಗಿತ್ತು. ಆದ್ರೆ ಮೇಲ್ನೋಟಕ್ಕೆ ಒಂದ್ ರೀತಿ ಸಮಾಧಾನವಾಗಿದ್ದಾರೆ ಅಂತ ಕಾಣಿಸಿದ್ರು ಕೂಡ ಒಳ ಒಳಗೆ ಮಾತ್ರ ಆ ಅಸಮಾಧಾನ ಇದ್ದೇ ಇದೆ. ಬಿಜೆಪಿ ಅಧ್ಯಕ್ಷರಾಗಿ Vijayendra ಅವರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಯುವ ಮುಖಂಡರು ಜೋಶ್ನಲ್ಲಿ ಕೆಲಸ ಮಾಡೋದಕ್ಕೆ ಮುಂದಾಗಿದ್ರು. ಆದರೆ Basanagowda Patil Yatnal ಸೇರಿದ ಹಾಗೆ ಕೆಲವು ಹಿರಿಯ ನಾಯಕರು ಮಾತ್ರ ಇದಕ್ಕೆ ಒಪ್ಪಿರಲಿಲ್ಲ. ವಿಧಾನಸಭೆ ಅಧಿವೇಶನ ನಡೆಯೋ ಸಂದರ್ಭದಲ್ಲೇ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರ ವಿರುದ್ಧ ಅಡ್ಜಸ್ಟ್ಮೆಂಟ್ ರಾಜಕಾರಣದವರು ನೀವು ಅಂತ ಯತ್ನಾಳ್ ತಿರುಗಿ ಬಿದ್ದಿದ್ರು. ಪಾದಯಾತ್ರೆ ನಂತರ ಹಿರಿಯ ಮುಖಂಡರ ಮುನಿಸು ದೆಹಲಿ ನಾಯಕರ ಅಂಗಳವನ್ನೂ ತಲುಪಿತ್ತು. ಇನ್ಮುಂದೆ ಹಿರಿಯ ನಾಯಕರನ್ನೆಲ್ಲ ವಿಶ್ವಾಸಕ್ಕೆ ಪಡೆದು ಪಕ್ಷ ಸಂಘಟನೆ ಮಾಡೋದಕ್ಕೆ ಪಕ್ಷದ ಅಧ್ಯಕ್ಷ Vijayendra ಅವರು ಮುಂದಾಗಿದ್ದಾರಂತೆ ಅಂತ ಕೂಡ ಹೇಳಲಾಗ್ತಿದೆ. ಹಾಗೆ ಈ ಸಂಧಾನದ ನೆಕ್ಸ್ಟ್ ಡೇನೆ ಅಂದ್ರೆ ಆರ್ಎಸ್ಎಸ್ ಹಾಗೆ ಬಿಜೆಪಿ ನಾಯಕರ ನಡುವೆ ಒಂದು ಸಮನ್ವಯತೆಯ ಸಭೆ ಏನು ನಡೀತು, ಇದಾದ next day Basanagouda Patil Yatnal, Ramesh Jarkiholi, B P Harish, ಮಾಜಿ ಶಾಸಕರಾದ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ ಮತ್ತಿತರರು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರನ್ನ ಭೇಟಿಯಾಗಿ ವಾಲ್ಮೀಕಿ ನಿಗಮದ ಹಣ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಬಳಕೆಯಾಗಿದ್ದು ಚುನಾವಣಾ ಅಕ್ರಮ ನಡೆದಿದೆ, ಈ ಬಗ್ಗೆ ಕ್ರಮ ಕೈಗೊಳ್ಳೋದಕ್ಕೆ ಸಂಬಂಧಿಸಿದ ಪ್ರಾಧಿಕಾರಕ್ಕೆ ಸೂಕ್ತ ನಿರ್ದೇಶನ ಕೊಡಬೇಕು ಅಂತ ಮನವಿ ಸಲ್ಲಿಸಿದ್ರು. ಈ ವಿಷಯವನ್ನ Vijayendra ಅಥವಾ ಆರ್ ಅಶೋಕ್ ಸೇರಿದ ಹಾಗೆ ಯಾವ ನಾಯಕರ ಗಮನಕ್ಕೂ ತಂದಿರಲಿಲ್ಲ ಅನ್ನೋದು ಕೂಡ ಬಹಿರಂಗ ಸತ್ಯ. ಭಿನ್ನ ಬಣಗಳ ಮುನಿಸು ಹಾಗೆ ಅಸಮಾಧಾನ ಶಮನವಾಗಿದೆ ಅಂತ ಆರ್ಎಸ್ಎಸ್ ಮುಖಂಡರು ಹೇಳಿಕೊಂಡಿದ್ದ ಬೆನ್ನಲ್ಲೇ ಕೆಲವರು ಪ್ರತ್ಯೇಕವಾಗಿ ತೆರಳಿ ರಾಜ್ಯಪಾಲರನ್ನ ಮೀಟ್ ಮಾಡೋ ಮೂಲಕ Vijayendra ಅವರನ್ನ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದಿಂದ ಇಳಿಸೋ ತನಕ ಹೋರಾಟ ನಿಲ್ಲಿಸೋದಿಲ್ಲ ಅನ್ನೋ ಸಂದೇಶವನ್ನ ಪಕ್ಷದ ವರಿಷ್ಠರಿಗೆ ಪರೋಕ್ಷವಾಗಿ ತಲುಪಿಸಿದ್ದಾರೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈ ಬೆಳವಣಿಗೆಯ ನಡುವೆನೆ ಪಕ್ಷದ ವರಿಷ್ಠರಿಗೆ ಕಾಲ್ ಮಾಡಿ ಮಾತನಾಡಿರೋ Vijayendra ಅವರು ವೈಮನಸ್ಸು ಬಿಟ್ಟು ಒಂದಾಗಿ ಹೋಗದೇ ಇದ್ರೆ ಪಕ್ಷದ ವರ್ಚಸ್ಸಿಗೆ ಧಕ್ಕೆಯಾಗತ್ತೆ, ಮುಂದೆ ಕಷ್ಟವಾಗಬಹುದು, ಕಠಿಣ ನಿರ್ಧಾರ ತೆಗೆದುಕೊಳ್ಳೇಬೇಕು, ಪಕ್ಷದ ಗಮನಕ್ಕೆ ತರದೆ ರಾಜ್ಯಪಾಲರನ್ನ ಭೇಟಿಯಾದ ಎಲ್ರಿಗೂ ನೋಟಿಸ್ ಕೊಡೋದಕ್ಕೆ ಅನುಮತಿ ಕೊಡಬೇಕು, ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರಂತೆ. ಆರ್ಎಸ್ಎಸ್ ನಾಯಕರ ಸಮ್ಮುಖದಲ್ಲೇ ಅತೃಪ್ತರು ದೊಡ್ಡ ಧ್ವನಿ ಎತ್ತಿರೋದು Vijayendra ಹಾಗೂ ಯಡಿಯೂರಪ್ಪ ಅವರಿಗೆ ಆದ ಹಿನ್ನಡೆ ಅಂತಾನೂ ಹೇಳಲಾಗ್ತಿದೆ. ಪಕ್ಷವನ್ನ ಕಟ್ಟಿ ನಿಲ್ಲಿಸಿದ ಮಾಸ್ ಲೀಡರ್ ವಿರುದ್ಧ ಮಾತನಾಡೋದ್ರ ಜೊತೆಗೆ ಯಡಿಯೂರಪ್ಪನವರನ್ನ ಪಕ್ಷದ ವೇದಿಕೆಗೆ ಕರೆದ್ರೆ ಅವಮಾನವಾಗತ್ತೆ ಅಂತ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ ಈ ಸಭೆಯಲ್ಲಿ ಹೇಳಿರೋದು ಕೂಡ ಅವರ ಆಪ್ತರಲ್ಲಿ ತೀವ್ರ ಬೇಸರಕ್ಕೆ ಕಾರಣ ಆಗಿದೆ. ಜೊತೆಗೆ Vijayendra ಬಗ್ಗೆ ಪಕ್ಷದ ಹಿರಿಯ ನಾಯಕರಲ್ಲಿರುವಂತಹ ಅಸಮಾಧಾನ, ಕೆಲವೊಂದು ನಡಾವಳಿಗಳನ್ನ ನೋಡಿ ಕೂಡ Vijayendra ಅವರ ವರ್ತನೆ ಆರ್ಎಸ್ಎಸ್ ಕೆಂಗಣ್ಣಿಗೂ ಕೂಡ ಗುರಿಯಾಗಿದೆ. Vijayendra ಅವರ ಪದಚ್ಯುತಿ ಆಗದೇ ಇದ್ರೂ ಅಧಿಕಾರವನ್ನ ಮೊಟಕುಗೊಳಿಸೋ ಸಾಧ್ಯತೆ ಹೆಚ್ಚಿದೆ ಅಂತಾನೆ ಹೇಳಲಾಗ್ತಾ ಇದೆ. ಸಂಘಟನಾ ಕಾರ್ಯದರ್ಶಿಯ ನೇಮಕ ಮಾಡೋದಕ್ಕೆ ಸಂಘ ಪರಿವಾರ ಚಿಂತನೆ ನಡೆಸಿದೆ ಅಂತಾನೂ ಮೂಲಗಳು ತಿಳಿಸ್ತಾ ಇವೆ. ಆರ್ಎಸ್ಎಸ್ ಸಮನ್ವಯ ಸಭೆಯಲ್ಲಿ ಭಿನ್ನಮತ ಸ್ಫೋಟವಾದ ಬೆನ್ನಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ದಿಲ್ಲಿಗೆ ಪ್ರಯಾಣ ಬೆಳೆಸಿದ್ರು. ಈ ಬೆಳವಣಿಗೆ ಕೂಡ ಯಡಿಯೂರಪ್ಪ ಬಣದಲ್ಲಿ ಆಕ್ರೋಶ ಮಡುಗಟ್ಟೋದಕ್ಕೂ ಕೂಡ ಕಾರಣ ಆಗಿದೆ. ಒಟ್ನಲ್ಲಿ BL Santhosh ಹೇಳಿದ ಹಾಗೆ ಒಡೆದ ಕನ್ನಡಿ ಒಡೆದ ಮನೆ ಅನ್ನುವಂತಹ ಮಾತನ್ನ ಪ್ರಸ್ತಾಪ ಮಾಡಿದ್ರು ಅಂದ್ರೆ ಇದು ಮತ್ತೆ ಸರಿ ಹೋಗುವ ಲಕ್ಷಣವಂತೂ ಕಾಣಿಸ್ತಾ ಇಲ್ಲ. ಈ ಹಿಂದೆ ಯತ್ನಾಳ್ ಅವರ ಬಾಯಿ ಮುಚ್ಚಿಸೋದಕ್ಕೆ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟು ಆಗಿತ್ತು, ಅದು ಒಂದು ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿ ಕೂಡ ಇತ್ತು. ಆದ್ರೆ ಈಗ ಸಭೆಯ ನಂತರ ಮತ್ತಷ್ಟು ಅಸಮಾಧಾನಗಳು ಸ್ಫೋಟಗೊಂಡಿರೋದ್ರಿಂದ ಈ ಒಂದು ಡ್ಯಾಮೇಜ್ ಅನ್ನ BJP High command ಹೇಗೆ ಕಂಟ್ರೋಲ್ ಮಾಡುತ್ತೆ ಕಾದು ನೋಡಬೇಕು. ಜೊತೆಗೆ ಇಲ್ಲಿ ನಿಜಕ್ಕೂ Vijayendra ಅವರ ತಲೆದಂಡವಾಗುತ್ತಾ ಅಥವಾ ಯತ್ನಾಳ್ ಬಣದ ಬಾಯಿ ಮುಚ್ಚಿಸೋದಕ್ಕೆ ಹೈಕಮಾಂಡ್ ಇಲ್ಲಿ ಸಕ್ಸಸ್ ಆಗುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆ.